ಇದ್ದಿದ್ದನ್ನ ಇದ್ದ ಹಾಗೆ ನೇರವಾಗಿ ಹೇಳುವ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪರ ಬ್ಯಾಟಿಂಗ್ ಬೀಸುವ ಎಂಬುದು ಗೊತ್ತಾಗದಂತೆ ಬೇರೆ ವಿಷಯವನ್ನ ಇಟ್ಟುಕೊಂಡು ವಾಲ್ಮೀಕಿ ಸಮಾಜದ ಕೆ.ಎನ್. ರಾಜಣ್ಣ ಅವರನ್ನು ಮಂತ್ರಿ ಸ್ಥಾನದಿಂದ ವಜಾಗೊಳಿಸಲಾಗಿದೆ. ವಾಲ್ಮೀಕಿ ಸಮಾಜದ ಶಾಸಕರು, ಮಂತ್ರಿಗಳು ಶಕ್ತಿಯನ್ನ ಕುಗ್ಗಿಸುವ ಹುನ್ನಾರ ಎಲ್ಲ ಪಕ್ಷಗಳಲ್ಲಿ ನಡೆದಿದೆ ಎಂದು ವಾಲ್ಮೀಕಿ ಸಮಾಜದ ಮಾಜಿ ಜಿಲ್ಲಾಧ್ಯಕ್ಷ ರಾಜ್ ನಾಯ್ಕರ್ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ನವನಗರದ ಪತ್ರಿಕಾಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪಕ್ಷಗಳಿಗೆ ವಾಲ್ಮೀಕಿ ಸಮಾಜದ ಋಣ ಬಹಳಷ್ಟಿದೆ. ಕರ್ನಾಟಕದಲ್ಲಿ ವಾಲ್ಮೀಕಿ ಸಮಾಜ 48 ಲಕ್ಷಕ್ಕೂ ಹೆಚ್ಚು ಇದ್ದು, ಎಲ್ಲ ಕ್ಷೇತ್ರಗಳಲ್ಲಿ ನಿರ್ಣಾಯಕ ಪಾತ್ರ ವಹಿಸಲಿದೆ. ಹೀಗಾಗಿ ವಾಲ್ಮೀಕಿ ಸಮಾಜವನ್ನು ಯಾರೂ ಕೂಡ ನಿರ್ಲಕ್ಷ್ಯ ಮಾಡಬಾರದು ಎಂದು ಅವರು ಹೇಳಿದ್ದಾರೆ.
ಋಣದಾಗ ನೀವೆಲ್ಲರೂ ಅದಿರಿ, ವಾಲ್ಮೀಕಿ ಸಮಾಜದ ಋಣದಾಗ ನೀವು ಅದಿರಿ. ಒಂದಿಲ್ಲ ಒಂದು ಟೈಮ್ದಾಗ ಅವರ ಸಹಕಾರ ತಗೊಂಡಿರಿ. ಈ ರೀತಿ ನಡಿಬಾರ್ದು, ಮುಂದೆ ನಡೀದಿರಂಗ ವ್ಯವಸ್ಥೆ ಮಾಡ್ರಿ ಅಂತ ವಿನಂತಿ ಮಾಡ್ತೇವೆ. ಆಗಿ ನಮಗ್ ಕಳಕಳಿ ಅದ, ಎಲ್ಲೇ ಒಂದ್ ನೋವು ಅದ, ಆಗ್ಬಾರ್ದು. ಸ್ವಭಾವ ಇರ್ತದ. ಅವ್ರು ಇದ್ದಿದ್ದಂಗೆ ಹೇಳುವಂತವ್ರು, ನೇರ ನೋಡಿ ಮನುಷ್ಯ ಅವ್ರು ಯಾವಾಗಿದ್ರು. ನೀವು ಮೊದಲಿಂದ ನೋಡ್ಕೊತ ಬಂದಿರ ಅವ್ರನ್ನ, ಅವ್ರ ಬಿಹೇವಿಯರ್ ಎಲ್ಲ ನೋಡ್ಕೊತ ಬಂದಿರ. ಅವ್ರು ಮೊದಲಿಂದ ಇದ್ದಿದ್ದಂಗೆ ಹೇಳುವಂತ ಮನುಷ್ಯ. ಅವ್ರಿಗೆ ನಾವು ಹೇಳಕತ್ತೀವಿ ಇವತ್ತ ರಾಜಣ್ಣ ಅವ್ರಿಗೆ ಆಗಿರ್ಬೋದು, ಅವ್ರ ನಾಗೇಂದ್ರ ಅವ್ರದ್ದು ಅದು ವ್ಯವಸ್ಥೆಲಿಂದ ಅದು ಕಾನೂನು ರೀತಿಯಿಂದ ಕ್ಲಿಯರ್ ಆಗಿ ಬರ್ಬೇಕು. ಸಮಾಜ ಅನ್ನುವಂತೆ ನಾವು ಒಪ್ಕೊಳ್ಳೋರ ಎಲ್ಲಾರು. ನಾವು ನಮ್ಮ ಸಮಾಜದ ಏಕೈಕ ಒಂದೇ ಪಂಗಡ ವಾಲ್ಮೀಕಿ ಅನ್ನುವಂತ ಹೆಸರಿನವರು ವಿಧಾನಸಭೆ ಒಳಗ ಏಕಕಾಲಕ ಎದ್ ನಿಂತವರು 16 ಜನ.
ಒಂದೇ ಕೋಮು, ಬರೀ ವಾಲ್ಮೀಕಿ ಒಳಪಂಗಡ, ಎಸ್ಟಿ ಒಳಗ ಒಳಪಂಗಡ, ಇನ್ನೊಬ್ರು ಇನ್ನೊಬ್ರಲ್ಲ, ಒಂದೇ ಪಂಗಡದವ್ರು 16 ಜನ ಏನ್ ಎದ್ ನಿಂದಿರ್ತಾರ, ಅದು ಸ್ವಲ್ಪ ಏನೋ ಇರುಸು ಮುರುಸು ಆಗಾಕತ್ತದ ಅನಸ್ತದ. ಎಲ್ಲೇ ಒಂದ್ ರೀತಿಯಿಂದ ಒಬ್ರು MLC ಅದಾರ, MLA ಅದಾರ, MP ಅದಾರ, ಎಲ್ಲೇ ಒಂಥರ ಆಗಾಕತ್ತದ. ನಾವು ಸ್ವಲ್ಪ ಜಾಗೃತ ಆಗ್ಬೇಕು. ನಮ್ಮ ಸಮಾಜದ ಗುರುಗಳಿಗೂ ವಿನಂತಿ ಮಾಡ್ಕೋತೀವಿ ತಮ್ಮ ಮೂಲಕ, ಮತ್ತು ಎಲ್ಲಾ ಪಕ್ಷದ ನಾಯಕರಿಗೂ ವಿನಂತಿ ಮಾಡ್ಕೋತೀವಿ, ದಯಮಾಡಿ ವಾಲ್ಮೀಕಿ ಸಮಾಜನ ತೀರಾ ಅತಿ ಇಷ್ಟ ಹೀನಾಯವಾಗಿ ನಡ್ಸ್ಕೋಬೇಡ್ರಿ. ವಾಲ್ಮೀಕಿ ಸಮಾಜದ ನಾಯಕರನ್ನ ಟಾರ್ಗೆಟ್ ಮಾಡ್ಬೇಡ್ರಿ. ಮುಂದಿನ ದಿನಮಾನದಾಗ ದೊಡ್ಡ ಸಂಖ್ಯೆ ಇರುವಂತ ಸಮಾಜ ಅದ, ನಿರ್ಣಾಯಕ ಸಮಾಜ ಅದ. ಬಿಜೆಪಿ ಒಳಗೂ ಕೂಡ ದೊಡ್ಡ ಶಕ್ತಿಯಾಗಿ ರಾಮುಲು ಅವರು, ಶಿವನಗೌಡರು, ರಾಜಗೌಡರು ಇವರೆಲ್ಲ ದೊಡ್ಡ ರಮೇಶ್ ಜಾರಕಿಹೊಳಿ ಅವರು, ಬಾಲಚಂದ್ರ ಜಾರಕಿಹೊಳಿ ಅವರು ದೊಡ್ಡ ಪ್ರಮಾಣದ ಕೆಲಸ ಮಾಡಕತ್ತಾರ. ಕಾಂಗ್ರೆಸ್ ಒಳಗೂ ಸತೀಶ್ ಜಾರಕಿಹೊಳಿ ಅವರು, ರಾಜಣ್ಣನವರು, ವೆಂಕಟಪ್ಪ ನಾಯ್ಕರು ಇಂಥವರೆಲ್ಲ ಸಾಕಷ್ಟು ಪಕ್ಷಕ್ಕೆ ಆಧಾರವಾಗಿ ನಿಂತಾರ ಅವ್ರು ಕಷ್ಟ ಕಾಲದಾಗ. ಅದಕ್ಕೆ ಅವ್ರನ್ನ ಅತಿ ಈ ರೀತಿ ಹೀನಾಯವಾಗಿ ನಡೆಸ್ಕೊಳ್ಳೋದು ಇದು ಖೇದಕರ ಮತ್ತು ಖಂಡನೀಯ. ಇದನ್ನ ನಮ್ಮ ವಾಲ್ಮೀಕಿ ಸಮಾಜದ ವತಿಯಿಂದ ನಾನು ಈ ಹಿಂದಿನ ಸಮಾಜದ ಜಿಲ್ಲಾ ಅಧ್ಯಕ್ಷನಾಗಿ ಅದನ್ನು ಖಂಡಿಸ್ತೀನಿ ನಾನು.